ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ವಿಶ್ವವೆಲ್ಲ ಮಧ್ಯಪೂರ್ವದಲ್ಲಿ ಸಂಭವಿಸಿದ ಭೂಕಂಪ ಸಮಾನ ಬದಲಾವಣೆಯನ್ನು ನೋಡಿದೆ. ಎಲ್ಲರ ಮನದಲ್ಲಿರುವ ಪ್ರಶ್ನೆ ಒಂದೇ, ಈ ಯುದ್ಧದಲ್ಲಿ ಯಾರು ಗೆದ್ದರು? ಇತ್ತೀಚಿನ ಇರಾನ್ ಮತ್ತು ಇಸ್ರೇಲ್ ಯುದ್ಧದಲ್ಲಿ ಅಮೆರಿಕದ ಮಧ್ಯಪ್ರವೇಶದ ನಂತರ ಯಾರಿಗೆ ನಿಜವಾದ ಲಾಭವಾಗಿತು ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಅಂತಾರಾಷ್ಟ್ರೀಯ ಘರ್ಷಣೆಗಳಲ್ಲಿ ಸದಾ ಗೆದ್ದವರು ಇರುತ್ತಾರೆ, ಸೋತವರು ಇರುತ್ತಾರೆ. ಆದರೆ ಯಾರಿಗೆ ಏನು ಸಿಕ್ಕಿತು ಎಂಬುದನ್ನು ನಿರ್ಧರಿಸುವುದು ಸುಲಭವಲ್ಲ. ಉದಾಹರಣೆಗೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಲಾಭಾಂಶಗಳ ಕುರಿತು ನಾವು ಇಂದಿಗೂ ಚರ್ಚಿಸುತ್ತಿದ್ದೇವೆ. ಈ ಸಂಘರ್ಷವು ಎರಡು ಸಾವಿರ ಇಪ್ಪತ್ಮೂರು ಅಕ್ಟೋಬರ್ ಏಳರಂದು ಇಸ್ರೇಲ್ ಮತ್ತು ಹಮಾಸ್ ಯುದ್ಧದೊಂದಿಗೆ ಆರಂಭವಾಯಿತು ಮತ್ತು ಇದೀಗ ಇರಾನ್ನ ನೇರ ಪಾಲ್ಗೊಳ್ಳುವಿಕೆ ಮತ್ತು ಅಮೆರಿಕದ ನಿರ್ಧಾರಾತ್ಮಕ ಕ್ರಮದೊಂದಿಗೆ ಅಂತ್ಯವಾಯಿತು. ಇವತ್ತು ನಾವು ಈ ಕೌಟುಂಬಿಕ ಜಾಗತಿಕ ರಾಜಕೀಯದ ಹಂತಗಳನ್ನು ಬಿಚ್ಚಿಡೋಣ. ಯಾರು ನಿಜವಾದ ಗೆದ್ದವರು ಎಂದು ತಿಳಿಯೋಣ. ನನ್ನ ವಿಶ್ಲೇಷಣೆಯ ಪ್ರಕಾರ ಅಮೆರಿಕವು ಹದಿನಾಲ್ಕು ಬಂಕರ್ ಬಸ್ಟರ್ ಬಾಂಬ್ಗಳನ್ನು ಮತ್ತು ಸುಮಾರು ಮೂವತ್ತು ಕ್ರೂಸ್ ಕ್ಷಿಪಣಿಗಳನ್ನು ಬಳಸಿತು. ಅವುಗಳನ್ನು ವಾಯುನೌಕೆಗಳಿಂದ ಅಲ್ಲ, ಆದರೆ ಹಾರ್ಮುಜ್ ಜಲಸಂಧಿಯ ಸಮೀಪದ ಆಧಾರ್ ಕೇಂದ್ರಗಳಿಂದ ಹೊಡೆದಿತು ಎಂದು ಪೆಂಟಗನ್ ವರದಿ ಮಾಡಿದೆ. ಈ ದಾಳಿಗಳು ಹನ್ನೆರಡು ದಿನಗಳ ಯುದ್ಧದ ಅಂತ್ಯವನ್ನು ತಂದವು. ಇರಾನ್ ನಾಯಕತ್ವವು ವಿಜೇತನಂತೆ ವಿಡಿಯೋ ಸಂದೇಶದಲ್ಲಿ ಘೋಷಿಸಿದರೂ ನಿಜದ ಚಿತ್ರಣ ಬೇರೆ ಇದೆ. ಇಸ್ರೇಲ್ ದಿಟ್ಟವಾಗಿ ಇರಾನ್ನ ಸೈನಿಕ ಮೂಲಸೌಕರ್ಯವನ್ನು ನಾಶ ಮಾಡಿತು. ಯುದ್ಧದಲ್ಲಿ ಗೆಲುವಿನ ಅಳತೆ ಯಾರು ಜಯಿಸಿದರು ಎಂಬುದಲ್ಲ, ಯಾರು ತಮ್ಮ ತಂತ್ರಜ್ಞ ಗುರಿಗಳನ್ನು ಸಾಧಿಸಿದರು ಎಂಬುದೇ ಮುಖ್ಯ. ಇರಾನ್ ತಮ್ಮ ದಶಕಗಳ ಶ್ರಮದಿಂದ ನಿರ್ಮಿಸಿದ ಸೈನಿಕ ಶಕ್ತಿಯನ್ನು ಕಳೆದುಕೊಂಡಿದೆ. ಅಮೆರಿಕ ಈ ಸನ್ನಿವೇಶವನ್ನು ಸುಧಾರಿತ ತಂತ್ರಜ್ಞಾನದಿಂದ ಯಾವುದೇ ಕಳೆವಿಲ್ಲದೆ ನಿಯಂತ್ರಿಸಿದೆ. ಕಳೆದ ಐವತ್ತು ವರ್ಷಗಳ ಅಮೆರಿಕ ಅಧ್ಯಕ್ಷರ ಚರಿತ್ರೆಯನ್ನು ನೋಡಿದರೆ, ಬುಷ್ನ ಗಲ್ಫ್ ಯುದ್ಧದಿಂದ ಒಬಾಮಾ ಮತ್ತು ಬೈಡನ್ನ ಮಧ್ಯಪ್ರವೇಶಗಳವರೆಗೆ ಅಮೆರಿಕ ತನ್ನ ಹಿತಾಸಕ್ತಿಗಳ ಪ್ರಚಾರವನ್ನು ನಿರಂತರವಾಗಿ ನಡೆಸಿದೆ. ಈ ಸಂಘರ್ಷದಲ್ಲಿ ಅಮೆರಿಕವು ಯಾವುದೇ ಸೈನಿಕನನ್ನು ಕಳೆದುಕೊಳ್ಳದೆ ಸಂಪೂರ್ಣ ಯಶಸ್ಸು ಗಳಿಸಿದೆ. ಇತ್ತೀಚೆಗಿನ ಇರಾನ್ ಉಪಾಧ್ಯಕ್ಷನ ಹೇಳಿಕೆ ಇದನ್ನು ದೃಢೀಕರಿಸುತ್ತದೆ. ಅವರು ಪರಮಾಣು ಆಯುಧದ ಅಭಿವೃದ್ಧಿಯನ್ನು ನಿಲ್ಲಿಸಿ ಶಾಂತಿಯುತ ವಿದ್ಯುತ್ ಉತ್ಪಾದನೆಗೆ ಸಿದ್ಧತೆ ತೋರಿದ್ದಾರೆ. ಇದು ಟ್ರಂಪ್ ಆಡಳಿತ ಆರಂಭಿಸಿದ ಆರು ಹಂತದ ಸಂವಾದಗಳ ಗುರಿಯೇ ಆಗಿತ್ತು. ಇದು ಅನಾಯಾಸ ಬದಲಾವಣೆ ಅಲ್ಲ, ಇದು ಅಮೆರಿಕದ ಒತ್ತಡದ ಫಲ. ಈ ರಾಜಕೀಯ ಚೆಸ್ ಆಟದ ಅರ್ಥ ಗಲ್ಫ್ ಯುದ್ಧದ ನಂತರ ಸ್ಪಷ್ಟವಾಗುತ್ತದೆ. ಅಮೆರಿಕವು ಸುನ್ನಿ ರಾಷ್ಟ್ರಗಳಲ್ಲಿ ಸುಮಾರು ಇಪ್ಪತ್ತೆರಡು ಸೇನಾ ತಾಣಗಳನ್ನು ಸ್ಥಾಪಿಸಿದೆ, ಕತಾರ್ನಂತಹ ರಾಷ್ಟ್ರಗಳಲ್ಲಿ. ಈ ಮೂಲಕ ಸುನ್ನಿ ರಾಷ್ಟ್ರಗಳು ಅಮೆರಿಕದ ರಕ್ಷಣಾ ಭದ್ರತೆಯ ಮೇಲೆ ಅವಲಂಬಿತವಾಗಿವೆ. ಇನ್ನೊಂದೆಡೆ ಇರಾನ್ ಶಿಯಾ ಸಂಘಟನೆಗಳಿಗೆ ಹಣ ಹಂಚುವ ಮೂಲಕ ಪ್ರಭಾವ ಬೆಳೆಯಿಸಲು ಪ್ರಯತ್ನಿಸುತ್ತಿದೆ. ಹೆಜ್ಬಾಲಾ, ಹಮಾಸ್ ಮತ್ತು ಹೌತಿಸ್ ಯೋಧರ ಮೂಲಕ. ಅಮೆರಿಕ ಈ ಸಂಘಟನೆಗಳನ್ನು ನೇರವಾಗಿ ಅಲ್ಲ, ಆದರೆ ಇಸ್ರೇಲ್ ಮೂಲಕ ತಡೆಹಿಡಿದಿದೆ. ಇತ್ತೀಚಿನ ಯುದ್ಧದಲ್ಲಿ ಇಸ್ರೇಲ್ ಇರಾನ್ ಅನ್ನು ನಾಶ ಮಾಡಿದಂತೆ ಶಿಯಾ ನೆಟ್ವರ್ಕ್ಗಳನ್ನು ನಿಷ್ಕ್ರಿಯಗೊಳಿಸಿದೆ. ಇದು ಇಸ್ರೇಲ್ಗೆ ಸೈನಿಕ ಜಯವಾಗಿದ್ದರೂ ಅಮೆರಿಕದ ತಂತ್ರಜ್ಞ ಯಶಸ್ಸು ಆರ್ಥಿಕವಾಗಿ. ಮಧ್ಯಪೂರ್ವ ರಾಷ್ಟ್ರಗಳು ಪ್ರತಿವರ್ಷ ಅಮೆರಿಕದ ಶಸ್ತ್ರಾಸ್ತ್ರಗಳ ಮೇಲೆ ಸಾವಿರಾರು ಕೋಟಿಗಳನ್ನು ಖರ್ಚು ಮಾಡುತ್ತವೆ. ಮೂಲಭೂತ ವ್ಯವಸ್ಥೆಗಳಿಗೆ ಡಾಲರ್ ಇನ್ನೂರರಿಂದ ಇನ್ನೂರೈವತ್ತು ಮಿಲಿಯನ್ನಿಂದ ಉನ್ನತ ತಂತ್ರಜ್ಞಾನಕ್ಕಾಗಿ ಡಾಲರ್ ಎಂಟು ನೂರು ಮಿಲಿಯನ್ವರೆಗೆ. ಈ ಖರೀದಿಗಳನ್ನು ಖಚಿತಗೊಳಿಸಲು ಪ್ರಾದೇಶಿಕ ಅಸ್ಥಿರತೆ ಅಗತ್ಯ. ಉಕ್ರೇನ್ ಉದಾಹರಣೆಯಂತೆ ಮಧ್ಯಪೂರ್ವವು ಶಸ್ತ್ರಾಸ್ತ್ರ ವ್ಯಾಪಾರಕ್ಕೆ ವ್ಯಾಪಾರದ ಮಾರುಕಟ್ಟೆಯಾಗಿ ಬಿಟ್ಟಿದೆ. ಎರಡು ಸಾವಿರ ಇಪ್ಪತ್ತರಲ್ಲಿ ಸುಲೈಮಾನಿಯನ್ನು ಹತ್ಯೆ ಮಾಡಿದ ನಂತರದಿಂದಲೇ ಅಮೆರಿಕ ಈ ಸಂಘರ್ಷದ ನಿಯಂತ್ರಣವನ್ನು ತನ್ನ ಕೈಯಲ್ಲಿ ಇಟ್ಟುಕೊಂಡಿದೆ. ಇರಾನ್ ರಿಟಾಲಿಟರಿ ಮಿಸೈಲ್ ದಾಳಿ ಅಡೆಟ್ಟಿಂಗ್ನಷ್ಟೇ ಇತ್ತು. ಉಭಯ ಪಕ್ಷಗಳು ಮುಖರಕ್ಷಣೆ ಮಾಡಿಕೊಂಡಂತಾಯಿತು, ಆದರೆ ಯುದ್ಧವಿಲ್ಲ. ಇದು ಅಮೆರಿಕದ ಸಂಘರ್ಷ ನಿರ್ವಹಣೆ ಮಾದರಿ. ಮಧ್ಯಪೂರ್ವದ ರಾಜಶಾಹಿಗಳು ಶಾಶ್ವತ ಭೀತಿಯಲ್ಲಿ ಬದುಕುತ್ತಿದ್ದಾರೆ. ತಮ್ಮ ಅನಿಯಮಿತ ಆಡಳಿತ ಕ್ರಮಗಳು ಯಾವಾಗಲೂ ಜನಕೋಪಕ್ಕೆ ಒಳಗಾಗಬಹುದು ಎಂಬ ಭಯ. ಈ ಕಾರಣದಿಂದ ಅವರು ಅಮೆರಿಕದ ಆಧಾರ್ ಕೇಂದ್ರಗಳನ್ನು ಆತ್ಮೀಯವಾಗಿ ಸ್ವೀಕರಿಸಿದ್ದಾರೆ. ಹಣವು ಭದ್ರತೆ ಖರೀದಿಸಿಲ್ಲ. ಉದಾಹರಣೆಗೆ ಕತಾರ್ ಮಿಸೈಲ್ ದಾಳಿಯಲ್ಲಿ ತಂಗಲಿಲ್ಲ. ಅಮೆರಿಕದ ನಿಜವಾದ ವಿಜಯವೇನೆಂದರೆ ಸುನ್ನಿ ಮತ್ತು ಶಿಯಾ ಎರಡು ಶ್ರೇಣಿಗಳನ್ನು ತನ್ನ ಭದ್ರತಾ ಕವಚಕ್ಕೆ ಬಂಧಿಸುವುದು. ಪರಮಾಣು ವಿಷಯದಲ್ಲಿ ಮತ್ತೊಂದು ವಿಷಯ ಬಯಲಾಗುತ್ತದೆ. ಇರಾನ್ನ ಪರಮಾಣು ಯೋಜನೆ ಸಂಪೂರ್ಣ ನಾಶವಾಗಿಲ್ಲ. ಇದು ಉದ್ದೇಶಿತ. ಏಕೆಂದರೆ ಇಂತಹ ತಂತ್ರದ ಮೂಲಕ ಮಧ್ಯಪೂರ್ವದ ರಾಷ್ಟ್ರಗಳನ್ನು ಸದಾ ಎಚ್ಚರದಲ್ಲಿಡಬಹುದು, ಅವರು ಶಸ್ತ್ರಾಸ್ತ್ರ ಖರೀದಿಯಲ್ಲಿ ತೊಡಗಿರುವಂತೆ. ಈ ಕಲ್ಪಿತ ಭೀತಿಯ ಮೂಲಕ ಅಮೆರಿಕ ತನ್ನ ಬಲವರ್ಧನೆಯ ಉದ್ಯಮವನ್ನು ಚಲಾಯಿಸುತ್ತಿದೆ. ಇತ್ತೀಚಿನ ಬೆಳವಣಿಗೆಗಳಲ್ಲಿ ಅಮೆರಿಕದ ರಾಜತಾಂತ್ರಿಕ ಪ್ರವೀಣತೆ ಮಿಂಚುತ್ತದೆ. ಇಸ್ರೇಲ್ನ ಪ್ರಧಾನಿ ಮೇಲೆ ಸಾರ್ವಜನಿಕವಾಗಿ ಕದನ ವಿರಾಮ ಒತ್ತಾಯಿಸುವ ಜೊತೆಗೆ ಇರಾನ್ ಮಾತುಕತೆಗಾಗಿ ಒತ್ತಾಯಿಸುವುದು ಒಂದು ಎರಡು ಗೆಲುವಾಗಿದೆ. ಪೆಂಟಗನ್ನ ಲೀಕ್ಗಳೊಂದಿಗೆ ಈ ತಂತ್ರಜ್ಞತೆಯ ಆಟವು ನಿಖರವಾಗಿ ಸಂಚಾಲಿತವಾಗಿದೆ. ಇದರ ಕೆಳಗೆ ಅಮೆರಿಕದ ವಿದೇಶಾಂಗ ನೀತಿ ಯಾವಾಗಲೂ ತನ್ನ ಆರ್ಥಿಕ ಹಿತಾಸಕ್ತಿಗಳಿಗೆ ಮೀಸಲಿರುತ್ತದೆ. ಎಲ್ಲಾ ಪಕ್ಷಗಳನ್ನು ಒಬ್ಬ ಆಟಗಾರನ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು ಇದು ಶ್ರೇಷ್ಠ ರಾಜಕೀಯ ಪ್ರವೀಣತೆ. ಸುನ್ನಿ ರಾಷ್ಟ್ರಗಳು ಆಧಾರ ಕೇಂದ್ರಗಳ ಮೂಲಕ, ಶಿಯಾ ಇರಾನ್ ಆರ್ಥಿಕ ನಿರ್ಬಂಧಗಳಿಂದ, ಇಸ್ರೇಲ್ ದಂಡಕದಂತೆ ಕೆಲಸ ಮಾಡುತ್ತದೆ. ಇದು ಅಮೆರಿಕದ ಶಕ್ತಿ ಪ್ರದರ್ಶನದ ಮಾಸ್ಟರ್ ಪ್ಲಾನ್. ಈ ಯುದ್ಧವು ಮಧ್ಯಪೂರ್ವದಲ್ಲಿ ಅಮೆರಿಕದ ಅನಿವಾರ್ಯ ಶಕ್ತಿಯ ಸ್ಥಾನಮಾನವನ್ನು ಪುನಃ ದೃಢಪಡಿಸಿದೆ. ಎಲ್ಲಾ ಶ್ರೇಣಿಗಳು ಇದೀಗ ಅಮೆರಿಕದ ಪ್ರಭಾವದಡಿ. ಸುನ್ನಿಗಳು ಭದ್ರತೆಗಾಗಿ, ಶಿಯಾದವರು ನಿರ್ಬಂಧಗಳಿಂದ.
ಮುಂದೆ ಕನಿಷ್ಠ ದಶಕವೊಂದರಷ್ಟು ಸ್ಥಿರತೆಯ ಅವಕಾಶಗಳಿವೆ. ಇದು ಸಂಚು ಅಲ್ಲ, ಇದು ರಾಜ್ಯ ವಿವೇಕದ ಮಾದರಿ. ಈ ವಿಜಯದ ಪೂರ್ಣ ಚಿತ್ರಣ ತಿಳಿಯಲು ನಾವು ಅಮೆರಿಕದ ಭೂತಪೂರ್ವ ಹತ್ತಿರವಿರುವ ಕೈಗಾರಿಕೆಗೆ ಗಮನಹರಿಸಬೇಕು. ಸೌದಿ ಅರೇಬಿಯಾ ಮಾತ್ರ ಎರಡು ಸಾವಿರ ಹತ್ತರಿಂದ ಡಾಲರ್ ನೂರು ಬಿಲಿಯನ್ ಮೀರಿದ ಶಸ್ತ್ರಾಸ್ತ್ರ ಖರೀದಿಸಿದೆ. ಇದು ನಿರಂತರ ಸಾಗುತ್ತದೆ. ಆರ್ಥಿಕ ಅವಲಂಬನೆ ಅಮೆರಿಕದ ನಿಷ್ಠೆಯ ಮೂಲವಾಗಿದೆ. ಆದರೆ ಮಾನವೀಯ ದೃಷ್ಟಿಕೋನವನ್ನು ಮರೆಯಬಾರದು. ಇರಾನ್ನ ಸಾಮಾನ್ಯ ನಾಗರಿಕರು ಈಗ ನಿರ್ಬಂಧಗಳಿಂದ ತತ್ತರಿಸಿ ಕೊರತೆಯಿಂದ ಬಳಲುತ್ತಿದ್ದಾರೆ. ಇದು ಆಂತರಿಕ ಅಶಾಂತಿಗೆ ದಾರಿ ಮಾಡಬಹುದು. ಅಂದರೆ ಇರಾನ್ ಪ್ರಾದೇಶಿಕ ಶಕ್ತಿಯಾಗಿ ಬೆಳೆಯುವ ಸಾಧ್ಯತೆಯನ್ನು ನಿಲ್ಲಿಸುವ ತಂತ್ರ. ಇಸ್ರೇಲ್ನ ಚುರುಕಾದ ಪುನಶ್ಚೇತನ ಅಮೆರಿಕದ ಬೆಂಬಲದಿಂದ ಇನ್ನಷ್ಟು ದೃಢವಾಯಿತು. ಇದರ ಪಾಠ ಸ್ಪಷ್ಟವಾಗಿದೆ. ಅಮೆರಿಕ ದೀರ್ಘಕಾಲೀನ ಆಟವನ್ನಾಡುತ್ತದೆ. ಮಧ್ಯಪೂರ್ವ ಎನ್ನುವುದು ಶತರೂಪದ ಚೆಸ್ಬೋರ್ಡ್. ಇಲ್ಲಿ ಪ್ರತಿಯೊಂದು ಚಲನೆಯನ್ನು ಅಮೆರಿಕದ ಹಿತಾಸಕ್ತಿಗೆ ಹೊಂದಿಸಲಾಗಿದೆ. ನನ್ನ ಮುಂದಿನ ವಿಡಿಯೋದಲ್ಲಿ ಈ ಹೊಸ ಶಕ್ತಿಯ ಸಮತೋಲನ ಏನಾಗಿ ಪ್ರಾದೇಶಿಕ ಭವಿಷ್ಯವನ್ನು ರೂಪಿಸಬಹುದು ಎಂಬುದನ್ನು ಚರ್ಚಿಸುತ್ತೇವೆ. ಇಷ್ಟರಲ್ಲೇ ನಾವು ಒಪ್ಪಿಕೊಳ್ಳಬೇಕು, ಅಮೆರಿಕದ ತಂತ್ರಜ್ಞಾನ ಶಕ್ತಿಯ ಮತ್ತೊಂದು ಶ್ರೇಷ್ಠ ಪ್ರದರ್ಶನವನ್ನು ನಾವು ಮತ್ತೆ ನೋಡಿದ್ದೇವೆ. ನಿರಂತರ ಸುದ್ದಿಗಾಗಿ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.